ಪಲ್ಲಮಜಲು ಕಾಮಾಜೆ ಕಾಲೇಜು ರಸ್ತೆಯಲ್ಲಿ ತ್ಯಾಜ್ಯ ಎಸೆಯುವಂತಹ ದೃಶ್ಯ ಕಂಡು ಬಂದಿದೆ, ಅದಕ್ಕೆ ಸಾಕ್ಷಿ ಇದೆ.
ಜನರೇ ಅದಕ್ಕೆ ಉತ್ತರ ಕೊಡಬೇಕು. ನಮಗೆ ಶಾಸಕರಿಗೆ ಅನುದಾನ ಬಂದ್ರೆ ನಮ್ಮ ಪಂಚಾಯತಿ ಅನುದಾನ ಜಾಸ್ತಿ ಆಗ್ತದೆ. ಸ್ಮಶಾನ ಸಮಿತಿಯಲ್ಲಿ ನಾನೇ ಅಧ್ಯಕ್ಷ ಆಗಿದ್ದೇನೆ. ಇವತ್ತಿನವರೆಗೂ ನಾನೇ ಸುಡುವುದು, ಅದು ನನಗೆ ತುಂಬಾ ಹೆಮ್ಮೆ ತಂದಿದೆ.
Introducing the Epic New Swift. Time to go swifting.
Om Power Terminus automotive ಬ್ಯಾಟರಿಗಳು, inverters, UPS, online UPS, solar inverters ಮತ್ತು ನವೀಕರಿಸಬಹುದಾದ ಇಂಧನ ಉಪಕರಣಗಳು, tubular batteries, CCTV cameras, DVR ಮತ್ತು ಸೆಕ್ಯುರಿಟಿ ಸಿಸ್ಟಮ್ಸ್, ಗ್ಯಾಸ್ ಗೀಸರ್ಗಳು ನಮ್ಮಲ್ಲಿವೆ. ಗುಣಮಟ್ಟದ ಉತ್ಪನ್ನಗಳ ಭರವಸೆಗಾಗಿ ಇಂದೇ ಭೇಟಿ ನೀಡಿ. Om Power Terminus, Vishwas Heights, Pumpwell, Mangalore.
ನಮ್ಮ bantwala ದ ನಮ್ಮ ನ್ಯೂಸ್ನ ವೀಕ್ಷಕ ಬಂಧುಗಳಿಗೆ ಸ್ವಾಗತ. ನಮ್ಮ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ನಮ್ಮ ಊರು ಗ್ರಾಮದ ಕವರ್ - panchayath ಪವರ್. ನಾನು HK Nayanadu. ಗ್ರಾಮಾಭಿವೃದ್ಧಿಯ ಹಿತದೃಷ್ಟಿಯಿಂದ ಗ್ರಾಮದ ಅಭಿವೃದ್ಧಿಗೆ panchayath ಮೂಲಕ ಚೈತನ್ಯ ನೀಡುವ ಪ್ರಜಾಪ್ರಭುತ್ವ ವ್ಯವಸ್ಥೆಯಡಿಯಲ್ಲಿ ನಡೆಯುವ ಗ್ರಾಮ ಪಂಚಾಯತ್ನ ಅಭಿವೃದ್ಧಿಯ ಮೇಲೆ ಬೆಳಕು ಚೆಲ್ಲುವ ಗ್ರಾಮದ ಪ್ರಥಮ ಪ್ರಜೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರ ಜೊತೆ ನೇರ ಮಾತುಕತೆ ಈ ನಮ್ಮ ಊರು ಗ್ರಾಮದ ಕವರ್ - panchayath ಪವರ್. ಇಂದಿನ ನಮ್ಮ ಮಾತುಕತೆಯಲ್ಲಿ ನಮ್ಮ ಜೊತೆ ಇದ್ದಾರೆ ಅಮ್ಟಾಡಿ ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ ಅಧ್ಯಕ್ಷರು, 55ನೇ ವಾರ್ಡ್ ನಂಬರ್ನಿಂದ ವಿಜೇತರಾದವರು, ಪಂಚಾಯತ್ನ ಅಧ್ಯಕ್ಷರಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳ ಮೂಲಕ ಜನ ಮನ್ನಣೆಯನ್ನ ಪಡೆದಿರುವಂತ ಸಮಾಜ ಸೇವಕರು, ನಾಯಕರು ಆಗಿರುವಂತ ವಿಜಯ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಇವತ್ತಿನ ಮಾತುಕತೆ. ವಿಜಯ್ ಕುಮಾರ್ ಇವರಿಗೆ ನಮ್ಮ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಅಧ್ಯಕ್ಷರಾಗಿ ತಾವು ಅಮ್ಟಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿದ್ದೀರಿ. ನಿರ್ವಹಿಸಿದಂತ ಕಾರ್ಯ ತೃಪ್ತಿಕರವೇ? ಗ್ರಾಮದ ಅಭಿವೃದ್ಧಿಗೆ ನೀವು ಕೈಗೊಂಡ ಯೋಜನೆಗಳೇನು?
ನಮ್ಮದ್ರಲ್ಲಿ panchayath 15 ನಾಣೆಕಾಸು ಬರುದು. 15 ನಾಣೆಕಾಸಲ್ಲಿ ನಮ್ಗೆ ಗ್ರಾಮ ಅಭಿವೃದ್ಧಿಗೆ ಸಾಕಾಗೋದಿಲ್ಲ.
ಅದಕ್ಕೆ
ಅದಕ್ಕೆ ನಾವು ಶಾಸಕರ ಮತ್ತೆ ಸಂಸದರ ಅನುದಾನದಲ್ಲಿ ನಮ್ಮ ಗ್ರಾಮ ಅಭಿವೃದ್ಧಿ ಮಾಡ್ಲಿಕ್ಕೆ ನಮಗೆ ಅನುಕೂಲ ಆಗಿದೆ.
ಕ್ಷೇತ್ರದ ಶಾಸಕರ ಸಹಕಾರ ಹೇಗಿದೆ ನಿಮ್ಗೆ? ಶಾಸಕರ ಅನುದಾನವನ್ನು ಹೇಗೆ ನೀವು ಬಳಸ್ಕೊಂತೀರಿ?
ಶಾಸಕರ ಅನುದಾನವನ್ನು ನಾವು ಪಂಚಾಯತಿಗೆ ಕೆಲವು ಅರ್ಜಿ ಬಂದಿರ್ತದೆ, ನಾವು ಅದನ್ನು ಪ್ರಾಮುಖ್ಯತೆ ಯಾವುದಂತ ನೋಡಿ ಅವರಿಗೆ ಒಂದು ಸಂದೇಶ ಕೊಟ್ಟು ಅವರಿಂದ ನಾವು ಪಡ್ಕೊಂಡಿದ್ದೇವೆ.
ನಿಮ್ಮ ಅಧಿಕಾರ ಅವಧಿಯಲ್ಲಿ ಶಾಸಕರ ಅನುದಾನ ಯಾವುದನ್ನೆಲ್ಲ ಬಳಸಿಕೊಂಡಿದ್ದೀರಿ ಈಗ?
ತುಂಬಾ ರಸ್ತೆಗಳಾಗಿದೆ.
ಯಾವುದೆಲ್ಲ ಯೋಜನೆಗಳು, ಯಾವುದೆಲ್ಲ ಅನುದಾನಗಳ ಕಾರ್ಯಕ್ರಮ ಅನುಷ್ಠಾನ ಆಗಿದೆ ಅಲ್ಲಿ?
ಅಲ್ಲಿ ನರಗದಲ್ಲಿ ಸಹ ಒಂದು ಬಿಲ್ಡಿಂಗ್ ಆಗಿದೆ ನಮ್ಗೆ, ಅಮ್ಟಾಡಿ ಪಂಚಾಯತಿಯಲ್ಲಿ ಒಂದು ಮೊನ್ನೆ ತಾನೇ ಉದ್ಘಾಟನೆ ಮಾಡಿದರು ನಮ್ಮ ಶಾಸಕರು.
ಎಲ್ಲಿ ಅದು?
ಮತ್ತೆ ರಸ್ತೆ ತುಂಬಾ ನಮ್ಮ ಶಾಲಾ ನಲ್ಕೆಮಾರು ಶಾಲಾ SDMC ಅಧ್ಯಕ್ಷನಾಗಿ ನಾನಿದ್ದೇನೆ ಈಗ. ನಮ್ಗೆ ವಿವೇಕ ಕೊಡಟಿ ಅಂತ ಒಂದು 13 ಲಕ್ಷದ ಕಟ್ಟಡವನ್ನು ನಮ್ಗೆ ಶಾಸಕರು ಒದಗಿಸಿದ್ದಾರೆ, ಅದು ಸಹ ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ತುಂಬಾ ರಸ್ತೆ ನಲ್ಕೆಮಾರು ಶಾಲಾ ಬಳಿ ಒಂದು 25 ಲಕ್ಷದ್ದು, ಮತ್ತೆ ಏರಿಯಾ ಬೀಡು ರಸ್ತೆ ಒಂದು 12.5 ಲಕ್ಷದ್ದು, ಒಟ್ಟು ನಮ್ಗೆ 9 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಶಾಸಕರಿಂದ ನಾನು ಪಡ್ಕೊಂಡಿದ್ದೇನೆ.
ಶಾಸಕರ ಅನುದಾನದಿಂದ, panchayath ಅನುದಾನದಿಂದ ಅಮ್ಟಾಡಿ ಗ್ರಾಮ panchayath ಉತ್ತಮ ಕಾರ್ಯವನ್ನ ಮಾಡಿದೆ, ಅಭಿವೃದ್ಧಿಯ ಪಥದಲ್ಲಿದೆ.
ಪಥದಲ್ಲಿ
ಘನತ್ಯಾಜ್ಯ ಪರಿಹಾರಕ್ಕೆ ನೀವು ಕೈಗೊಂಡ ಕ್ರಮವೇನು? ಘನತ್ಯಾಜ್ಯ ಘಟಕ ಇದೆ ಅಲ್ಲಿ,
ಘಟಕ ಈಗ ತಾನೇ ನಿರ್ವಹಣೆ ಆಗ್ತಾ ಇದೆ. ಈಗ ಒಂದು 40% ಕೆಲಸ ಆಗಿದೆ ಅಷ್ಟೇ.
ಅದ್ಯಾಕೆ ಅಷ್ಟು ತಡ? ಘನತ್ಯಾಜ್ಯ ಇದಕ್ಕೆ ನಮ್ಮ ಮೊದಲು ಇರ್ಲಿಲ್ಲ.
ಅದು ಮೊದಲು ಇರ್ಲಿಲ್ಲ, ಈಗ ಹೋದ ಇದರಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಆದ್ರೆ ಈಗ ಅದು ಪೂರ್ಣಗೊಂಡಿಲ್ಲ. ಅದಕ್ಕೆ ಅನುದಾನ ಹಂತ ಹಂತ ಬರುದ ಕಾರಣ ನಮ್ಗೆ ಅದು ವಿಲೆ ಆಗಿದೆ.
ಈಗ ಘನತ್ಯಾಜ್ಯವನ್ನ ನಿರ್ವಹಣೆ ಮಾಡ್ಲಿಕ್ಕೆ ಹೇಗೆ ಅದನ್ನ ನಿಭಾಯಿಸ್ತಾ ಇದ್ದೀರಿ ಈಗ ಅದಿಲ್ಲದೆ?
ಈಗ ಸ್ವಚ್ಛತಾ ವಾಹಿನಿ ಅಂತ ನಮ್ಮದು ಪಂಚಾಯತಿಯಲ್ಲಿ ವಾಹನ ಇದೆ, ಅದರಲ್ಲಿ ಒಣ ಕಸವನ್ನು ನಾವು ಕಲೆಕ್ಟ್ ಮಾಡ್ತಾ ಇದ್ದೇವೆ, ಹಸಿ ಕಸವನ್ನು ಕಲೆಕ್ಟ್ ಮಾಡುದಿಲ್ಲ.
ಹಾಗೆ ಪಲ್ಲಮಜಲು ಕಾಮಾಜೆ ಕಾಲೇಜು ರಸ್ತೆಯಲ್ಲಿ ತ್ಯಾಜ್ಯ ಎಸೆಯುವಂತಹ ದೃಶ್ಯ ಕಂಡು ಬಂದಿದೆ, ಅದಕ್ಕೆ ಸಾಕ್ಷಿ ಇದೆ. ಅದಕ್ಕೆ ಸೂಕ್ತವಾದ ಕ್ರಮವನ್ನು panchayath ಕೈಗೊಂಡಿದೆ.
ಪುರಸಭೆ ಮತ್ತು panchayath ಸೇರಿ ಒಂದು 2 ಸಲ ನಾವು ಕ್ಲೀನ್ ಮಾಡಿದ್ದೇವೆ, 2 ಸಲ 2-3 ಸಲ ಮಾಡಿದ್ದೇವೆ.
ಎರಡೇ ಸಲ.
ಆದ್ರೆ ಜನರುಗಳಿಗೆ ಎಷ್ಟು ಹೇಳಿದ್ರು ಮತ್ತೆ ಮತ್ತೆ ಅಲ್ಲಿ ಈ ಹೋಟೆಲ್ನವರು, ಫಾಸ್ಟ್ ಫುಡ್ನವರೆಲ್ಲ ಎಸೆಯುತ್ತಾರೆ. ನಮಗೆ ಅದು ಗೊತ್ತಿರುವುದಿಲ್ಲ ಯಾರು ಎಂತ.
ಅದಕ್ಕೆ ಕಠಿಣ ಕ್ರಮ ಕೈಗೊಳ್ಬಹುದಲ್ಲ panchayath?
ಅಲ್ಲಿ CC camera ಅಳವಡಿಸಿದ್ರೆ ಅಲ್ಲಿ ಸೋಲಾರ್ CC camera ಆಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಎಲ್ಲ ಮರ ದಟ್ಟ ಇರೋದ್ರಿಂದ ಅದಕ್ಕೆ ಪವರ್ ಸಾಕಾಗುದಿಲ್ಲ. ನಾವು ಆದಷ್ಟು
ಅದು ನೀವೇ ನಿರ್ಧಾರ ಮಾಡಿಕೊಂಡದ್ದ ಅಥವಾ ಅದರ ಬಗ್ಗೆ ಏನಾದ್ರೂ ಕ್ರಮ ಕೈಗೊಂಡಿದ್ದೀರಾ ನೀವು?
ನಾವು 2 ಸಲ
ಹಾಕಿದ್ದೀರಿ?
ಹಾಕಿದ್ದೇವೆ. ನಾಮಫಲಕ ಆಲ್ರೆಡಿ ಉಂಟು, ಈಗಲೂ ಉಂಟು. ಈಗ ಒಂದು ಅಲ್ಲಿ ಒಂದು ಫ್ಯಾಕ್ಟರಿ ಓಪನ್ ಆಗಿದೆ. ಅವರ ಹತ್ರ ನಾವೊಂದು ಅವರ ಕಾಂಪೌಂಡ್ ಹತ್ರ ಒಂದು CC camera ಹಾಕ್ಬೇಕಂತ ಅವರ ಹತ್ರ ಬೇಡಿಕೆ ಕೊಟ್ಟಿದ್ದೇವೆ. ಹಾಗೆ ಆಗ್ತೇವೆ ಅಂತ ಹೇಳಿದ್ದಾರೆ. ಈಗ ವಾಪಸ್ ಮೊನ್ನೆ ಕ್ಲೀನ್ ಆದ ನಂತರ ಪುರಸಭೆಯಿಂದ JCB ಅಲ್ಲಿ ನಮ್ಮ ವಾಸು ಪೂಜಾರಿ ಅವರ ಅಧ್ಯಕ್ಷರು ಸಹ ಮಾತನಾಡಿದ್ದಾರೆ, ಒಮ್ಮೆ ಕ್ಲೀನ್ ಮಾಡಿದ್ದಾರೆ ಅವರು. ಭಾಸ್ಕರ್ ಅವರ ಸೇರಿ ನಮ್ಮ ಮಾಜಿ ಮೆಂಬರ್ ಅವರು ಸೇರಿ ಮಾಡಿ ಕ್ಲೀನ್ ಮಾಡಿದ್ರು. ವಾಪಸ್ ಅಷ್ಟೇ ಕಸವನ್ನು ಈಗಲೂ ಬಿಸಾಡ್ತಾ ಇದ್ದಾರೆ.
ಅದಕ್ಕೆ ತಾರ್ಕಿಕ ಅಂತ್ಯ ಅಂತೇಳಿ ಇಲ್ವ ಅದಕ್ಕೆ?
ಜನರೇ ಅದಕ್ಕೆ ಉತ್ತರ ಕೊಡ್ಬೇಕು.
ಆ ಬಗ್ಗೆ ಅವರಿಗೆ ಪ್ರಚೋದಿಸುವಂತ, ಅವರಿಗೆ ಹೇಳುವಂತ ಕೆಲಸವನ್ನು ಮಾಡ್ಲಿಲ್ವಾ? ಅವರಿಗೆ ಮಾಹಿತಿಯನ್ನು ಕೊಡ್ಲಿಲ್ವಾ?
ನಮ್ಗೆ ಅದೇ ಒಂದು ಒಬ್ಬರಿಗೆ ನಾವು ನೋಟಿಸ್ ಕೊಟ್ಟಿದ್ದೇವೆ, ಅದರ ನಂತರ ಅವರದಿಲ್ಲ.
ದಂಡ ಏನಾದ್ರೂ ಹಾಕ್ಲಿಲ್ಲ?
ದಂಡ ಹಾಕಿದ್ದೇವೆ ನಾವು. ನಮ್ಮ ನಲ್ಕೆಮಾರ್ ಪರಿಸರದಲ್ಲಿ ಒಂದು ಸಲ ಕಸ ಎಸೆದಕ್ಕೆ ನಾವು ಕೈಕಂಬ ಪ್ಲಾಟಿನವರು ಅವರಿಗೆ ನಾವು ಮನೆಗೆ ಹೋಗಿ ಅವರ ಹತ್ರ ಹೇಳಿ ಅವರ ದಂಡ ಹಾಕಿ ನಾವು.
ಬಿಸಿ ಮುಟ್ಟಿಸದಿದ್ದರೆ ಬೆಣ್ಣೆ ಕರಗಲಿಕ್ಕೆ ಸಾಧ್ಯವೇ ಇಲ್ಲ. ನಾಳೆ ನೋಡುವ ನಾಳೆ ನೋಡುವ ಅಂತ ಹೇಳಿದ್ರೆ ಸಮಸ್ಯೆಗಳು ಜಾಸ್ತಿ ಆಗ್ತದೆ. panchayath ಆ ಬಗ್ಗೆ ಕ್ರಮವನ್ನ ಕೈಗೊಳ್ಳಲೇಬೇಕಾಗ್ತದೆ. ಅಧ್ಯಕ್ಷರಾಗಿ ನೀವು ಅದಕ್ಕೆ ಮಾಡುವಂತ ಜವಾಬ್ದಾರಿ ನಿಮ್ಗೆ ಇದೆ. ಯಾಕಂದ್ರೆ ಗ್ರಾಮದಲ್ಲಿ ಆಗುವಂತ ಯಾವುದೇ ಒಂದು ಸಮಸ್ಯೆಗಳಿಗೆ ನೇರ ಹೊಣೆ ಆಗುವುದು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು. ಇದರ ಬಗ್ಗೆ ಕ್ರಮವನ್ನ ಕೈಗೊಳ್ಳಬೇಕು. ಕಸ ವಿಲೇವಾರಿ ಸರಿಯಾಗಿ ನಡೆಯುತ್ತಿದೆ?
ಒಣ ಕಸ ವಿಲೇವಾರಿ ಸರಿಯಾಗಿ ನಡೆಯುತ್ತದೆ. ಎಲ್ಲರ ಮನೆಗೆ ನಾವು ಗಾಡಿ ಕಳಿಸ್ತೇವೆ, ಕೊಡ್ತಾರೆ. ನಾವು ಒಂದು 20 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೇವೆ, ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದೇವೆ.
ಗ್ರಾಮದ ಶುಚಿತ್ವ
ಚೆನ್ನಾಗಿದೆ,
ತೊಂದರೆ ಇಲ್ಲ. ಗ್ರಾಮದಲ್ಲಿ ಒಟ್ಟು ಜನಸಂಖ್ಯೆ ಎಷ್ಟಿದೆ?
ನಮ್ಮದ್ರಲ್ಲಿ ಅಮ್ಟಾಡಿ ಗ್ರಾಮದಲ್ಲಿ 6200, ಕೂರಿಯಾಳದಲ್ಲಿ ಒಂದು 3060,
ಟೋಟಲಿ ಗ್ರಾಮದಲ್ಲಿ ಇದೆ.
9000 ಚಿಲ್ಲರೆ
ಮತದಾರರು ಎಷ್ಟಿದ್ದಾರೆ? ಪುರುಷರು ಎಷ್ಟಿದ್ದಾರೆ? ಮಹಿಳೆಯರು ಎಷ್ಟಿದ್ದಾರೆ?
ನಮ್ಗೆ ಮತದಾರರು ಒಂದು ಅಮ್ಟಾಡಿ ಗ್ರಾಮದಲ್ಲಿ ಒಂದು 5200 ಇರ್ಬೋದು.
ಪುರುಷರು ಮಹಿಳೆಯರು ಏನಾದ್ರು ಸೇರಿ.
ಸೇರಿ. ಸೇರಿ.
ಅಂಗನವಾಡಿ ಎಷ್ಟಿದೆ ಗ್ರಾಮದಲ್ಲಿ? ಅಂಗನವಾಡಿ ಹೇಗೆ ನಡೆಯುತ್ತಿದೆ?
ಅಂಗನವಾಡಿ ಚೆನ್ನಾಗಿದೆ, ಎಲ್ಲ ಹೊಸ ಹೊಸ ಕಟ್ಟಡ ಆಗಿದೆ. ಮತ್ತೆ ಬೇಡಿಕೆ ಮೊನ್ನೆ ಇತ್ತೀಚೆಗೆ ನಮಗೆ ಅಂಗನವಾಡಿಗೆ ಅಭಿವೃದ್ಧಿಗೆ ಅಂತ ಒಂದು 4 ಅಂಗನವಾಡಿಗೆ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗಿದೆ. ನಾವು ಈಗ ಒಂದು ಅಂಗನವಾಡಿ ಕೆಲಸ ಆಗಿದೆ.
ಎಲ್ಲ ಸಮಸ್ಯೆಗಳು ಪೂರ್ಣವಾಗಿ ಅದನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ ಇನ್ನು ಸಹ.
ಹಂತ ಹಂತದಲ್ಲಿ ಮಾಡಬಹುದು.
ಎರಡನೇ ಅವಧಿಯ ಅಧ್ಯಕ್ಷರಾಗಿದ್ದೀರಿ, ನಿಮ್ಮ ಅಧ್ಯಕ್ಷರ ಅವಧಿ ಮುಗೀತಾ ಬರ್ತಾ ಇದೆ, ಆದ್ರೂ ಅದನ್ನು ಪೂರೈಸಲಿಕ್ಕೆ ಆಗ್ಲಿಲ್ಲ.
ಬರ್ತಾ ಇದೆ, ಆಗ್ಲಿಲ್ಲ.
ಗ್ರಾಮದಲ್ಲಿ ನೀರಿನ ಸಮಸ್ಯೆ ಮೂಲಭೂತವಾಗಿರುವಂತಹ ಸಮಸ್ಯೆ, ಇದನ್ನು ಈಡೇರಿಸಲು ನೀರಿನ ವ್ಯವಸ್ಥೆಗೆ ಮಾಡಿಕೊಂಡ ವ್ಯವಸ್ಥೆಗಳೇನು? ಮನೆ ಮನೆಗೆ ನೀರು ಸರಬರಾಜು ಆಗ್ತಾ ಇದೆ?
ಹೌದು, JJM ಇಂದ ಮನೆ ಮನೆಗೆ ಗಂಗೆ ಅಂತ ನಮ್ಮ ಎಲ್ಲ
ಮನೆ ಮನೆಗೆ ಗಂಗೆ ಯೋಜನೆ ಅಡಿಯಲ್ಲಿ
ಯೋಜನೆ ಅಡಿಯಲ್ಲಿ ನಾವು ಮಾಡಿದ್ದೇವೆ. ನಮಗೆ ಬೋರಲ್ಲಿ ನೀರು ಉಂಟು. ಮತ್ತೆ JJM ಇದ್ದನವರು ನಮ್ದು ಸಂಘಬೆಟ್ಟು ಇದ್ರಿಂದ ಬರ್ತಾ ಇದೆ ನಮ್ಗೆ.
ಹಾಗಾದ್ರೆ ಅಮ್ಟಾಡಿ ಗ್ರಾಮ ಪಂಚಾಯತ್ನಲ್ಲಿ ನೀರಿನ ಸಮಸ್ಯೆ ಇಲ್ಲ?
ಸಮಸ್ಯೆ ಇಲ್ಲ.
ಗ್ರಾಮದಲ್ಲಿ ನಲ್ಲಿ ನೀರಿನ ಸಂಪರ್ಕದಲ್ಲಿ ಅಕ್ರಮ ನಡೆದಿದೆ ಅಮ್ಟಾಡಿ ಗ್ರಾಮ ಪಂಚಾಯತ್ನಲ್ಲಿ, ಹೌದಾ?
ಅದು ನಡೆದಿಲ್ಲ ಅಂತ ಹೇಳುದಿಲ್ಲ, ನಡೆದಿದ್ರು ಅದಕ್ಕೆ ಅದರ ಕಾನೂನು ಪ್ರಕಾರ ನಾವು ಅದಕ್ಕೆ ಕೈಗೊಳ್ತಾ ಇದ್ದೇವೆ.
2010ರಿಂದ ಈ ಬಗ್ಗೆ ವಿರೋಧ ಉಂಟು, ಅಕ್ರಮ ಸಂಪರ್ಕದ ಬಗ್ಗೆ. ನಿಮ್ಮ ಪಂಚಾಯಿತಿ ಇನ್ನೂ ಕೂಡ ಮೌನವನ್ನು ತಾಳಿದೆ ಅಲ್ವಾ?
ಅದು ನಮ್ಗೆ ಅಂದ್ರೆ ಅವರ ಹೆಸರು ಇಲ್ಲ, ಅಂದ್ರೆ ಜೋಡಣೆ ಶುಲ್ಕ ಇಲ್ಲದ ಕಾರಣ ನಮ್ಗೆ ಅದನ್ನು
ಯಾವ ಮನೆಗೆ ಹೋಗ್ತಾ ಉಂಟಂತ ಹೇಳಿ ಗೊತ್ತುಂಟಲ್ಲ, ಅಕ್ರಮ ಯಾವ ಮನೆಗೆ ಉಂಟು ಅಂತ ಹೇಳಿ ಗೊತ್ತುಂಟಲ್ಲ ನಿಮ್ಗೆ?
ನಾವು ಹೋಗೋಗಿಲ್ಲ, ನಾವು ಪರಿಶೀಲನೆ ಮಾಡಿದ್ದೇವೆ, ಅಕ್ರಮ ಇಲ್ಲ,
ಇಲ್ಲ, ಗೌಪ್ಯವಾಗಿ ಇಟ್ಟಿದ್ದಾರೆ ಅವರು. ಅಲ್ಲಿಂದ ಇಲ್ಲಿವರೆಗೆ ಬಿಜೆಪಿ ಬೆಂಬಲಿತರೇ ಅಧಿಕಾರದಲ್ಲಿದ್ದಾರೆ. ಯಾಕೆ ಆ ನಳ್ಳಿ ನೀರಿನ ಅಕ್ರಮ ಸಂಪರ್ಕ ಪಡೆದ ಆ 5 ಮಂದಿ ಯಾರು ಅಂತೇಳಿ ನಿಮ್ಗೆ ಗೊತ್ತುಂಟು, ನಿಮ್ಮ ಕಾರ್ಯಕರ್ತರೇ, ಹೌದಾ?
ಅಲ್ಲ. ಅಂದ್ರೆ ಅದು ಇದು 2-3 ಗ್ರಾಮ ಸಭೆಯಲ್ಲಿ ಅದ್ರ ಪ್ರಸ್ತಾಪ ಆಗಿದೆ.
ಇದು ನಾವು ಹೇಳುವುದಲ್ಲ, ನಿಮ್ಮ ಮೇಲೆ ಬಂದಿರುವಂತ ಆರೋಪ, ಜನರ ಆರೋಪ, ಹೌದಾ ಅಲ್ವಾ? ಅದನ್ನು ನೀವು ತಿಳಿಸಿದ್ರೆ ಆಯ್ತು.
ಇಲ್ಲ,
ಮತ್ತೆ ಯಾಕೆ ಅಪವಾದ ಆಗ್ತಾರೆ?
ಅದು ಪರ್ಸನಲ್ ಏನಾದ್ರು ಇರ್ಬೋದು. ನಮ್ಮ ಪಂಚಾಯತಿಯಿಂದ ನಾವು ಭೇಟಿ ಕೊಟ್ಟಿದ್ದೇವೆ, ಇಲ್ಲ ಅಕ್ರಮ ಒಂದೆರಡು ಇತ್ತು, ಅವರಿಗೆ ನೋಟಿಸ್ ಕೊಟ್ಟು ಅವರು ಜೋಡಣೆ ಶುಲ್ಕ ಮೊನ್ನೆ ನಾವು ಯಾರಿಗೆಲ್ಲ ಜೋಡಣೆ ಶುಲ್ಕ ಕಟ್ಟಲಿಲ್ಲ ಅವರನ್ನು ಪಂಚಾಯತಿಯಲ್ಲಿ ನಾವೊಂದು ಮೀಟಿಂಗ್ ಕರೆದಿದ್ದೇವೆ ನೀರಿನ ಸಮಸ್ಯೆ ಬಗ್ಗೆ.
ಇಲ್ಲ, ಅಕ್ರಮ ಇಲ್ಲ.
ಅವರಿಗೆ ಬಂದಿದ್ದಾರೆ, ಅವರು ಎಲ್ಲ ಜೋಡಣೆ ಶುಲ್ಕವನ್ನು ಕಟ್ಟಿದ್ದಾರೆ.
ಅಧ್ಯಕ್ಷರ ಮೇಲೆ ವಿನಾಕಾರಣ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಹೇಳ್ತೀರಾ ಹಾಗಾದ್ರೆ?
ಅದು ಗೊತ್ತಿಲ್ಲ.
ಗ್ರಾಮದಲ್ಲಿ ಗ್ರಂಥಾಲಯದ ಸ್ಥಿತಿ ಹೇಗಿದೆ, ನಿರ್ವಹಣೆ ಹೇಗಿದೆ?
ಗ್ರಂಥಾಲಯ ಪಂಚಾಯತಿಯಲ್ಲಿ ಉಂಟು. ಮತ್ತೆ ಕೂರಿಯಾಳದಲ್ಲಿ ಗ್ರಂಥಾಲಯಕ್ಕೆ ನಾವು ಬೇಡಿಕೆ ಕೊಟ್ಟಿದ್ದೇವೆ, ಗ್ರಂಥಾಲಯಕ್ಕೆ ವಸ್ತು ಅಲ್ಲ ಆಗಿದೆ.
ಈಡೇರ್ಲಿಲ್ಲ.
ಈಗ ಅಲ್ಲಿ ನಮ್ಮ ಕೂರಿಯಾಳದಲ್ಲಿ ಗ್ರಾಮ ಕಟ್ಟಡ, ಪಂಚಾಯತಿ ಕಟ್ಟಡನೇ ಇದೆ ನಮ್ಮದು. ಅದರಲ್ಲಿ ಮೊನ್ನೆ 2 ಲಕ್ಷ ಅನುದಾನ ನಮ್ಮ ಶಾಸಕರು ಕೊಟ್ಟಿದ್ದಾರೆ, ಅದನ್ನು ಅಭಿವೃದ್ಧಿ ಮಾಡ್ತಾ ಇದ್ದೇವೆ.
ಕೊಟ್ಟಿದ್ದಾರೆ.
ಮತ್ತೆ ಇಲ್ಲಿಂದ ಕೂರಿಯಾಳದಲ್ಲಿ ಒಂದು ಗ್ರಂಥಾಲಯವನ್ನು ನಾವು ಮಾಡ್ಲಿಕ್ಕೆ ತಯಾರಾಗಿದ್ದೇವೆ.
ಗ್ರಂಥಾಲಯದ ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ ವಿದ್ಯಾರ್ಥಿಗಳು, ಸಾರ್ವಜನಿಕರು
ಬರ್ತಾರೆ ಪಂಚಾಯತಿಗೆ. ಆದಿತ್ಯವಾರ ಸಹ ನಮ್ಮ ಪಂಚಾಯತಿಯಲ್ಲಿ ಗ್ರಂಥಾಲಯ ತೆರೆದಿರ್ತದೆ,
ಓಪನ್ ಇದೆ. ಒಳ್ಳೆ ವಿಷಯ. ಪ್ರತಿ ವರ್ಷ ಚರಂಡಿ ದುರಸ್ತಿ, ರಸ್ತೆ ಬದಿಯ ಹುಲ್ಲು ಮತ್ತು ಪೊದೆ ಕಟಾವಿಗಾಗಿ ಸರ್ಕಾರದಿಂದ ಹಣ ಬರ್ತದೆ. ಅದನ್ನು ಸರಿಯಾಗಿ ಗ್ರಾಮದ ಸ್ವಚ್ಛತೆಗೆ ನೀವು ಉಪಯೋಗಿಸುತ್ತಿದ್ದೀರಾ?
ಉಪಯೋಗಿಸ್ತಿದ್ದೇವೆ, ಸರಿಯಾಗಿ ಉಪಯೋಗ
ಸರಿಯಾಗಿ. ರಸ್ತೆ ಬದಿಯಲ್ಲಿ ಗಿಡಗಂಟಿಗಳು ತುಂಬಿದೆ, ನಿರ್ವಹಣೆ ಇಲ್ಲ, ಸರ್ಕಾರದ ಹಣ ಬಳಕೆ ಮಾಡುತ್ತಿಲ್ಲ ಎನ್ನುವಂತ ಆರೋಪ ಗ್ರಾಮಸ್ಥರಿಂದ ಇದೆ.
ಇಲ್ಲ. ಅಮ್ಟಾಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ರಸ್ತೆ ಅದು ನಾವು ಅಕ್ಟೋಬರ್ 2 ಗಾಂಧಿ ಜಯಂತಿ.
ಅಮ್ಟಾಡಿ ಗ್ರಾಮ ಪಂಚಾಯತಿಗೆ ಬರುವ ರಸ್ತೆ ಮಾತ್ರ ಅಲ್ಲ, ಗ್ರಾಮದ ಎಲ್ಲಾ ರಸ್ತೆಗಳು.
ಹೌದು, ಗ್ರಾಮದ ಎಲ್ಲಾ ರಸ್ತೆಯಲ್ಲಿ ಜಿಲ್ಲಾ ಪಂಚಾಯತ್ ರಸ್ತೆ ಮತ್ತು ನಮ್ಗೆ PW ರಸ್ತೆಯನ್ನು ನಾವು ಮಾಡ್ಲಿಕ್ಕೆ ಆಗುದಿಲ್ಲ, ಅವರೇ ಮಾಡ್ತಾ ಇದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ, PW ನಮ್ಗೆ ಅಂದ್ರೆ ಅಕ್ಟೋಬರ್ ಅಲ್ಲಿ ನಾವು ಮಾಡುದು ಯಾವಾಗ್ಲೂ.
ಅದಕ್ಕೆ ಒತ್ತಾಯ ಮಾಡ್ಬೋದಲ್ಲ, ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಸ್ವಚ್ಛತಾ ಗಾಂಧಿ ಜಯಂತಿ ದಿವಸದಲ್ಲಿ ನಾವು ಸ್ವಚ್ಛ ಭಾರತ್ ಅಂತ ನಾವು ಮಾಡಿ ಎಲ್ಲ ಇದ್ರಲ್ಲಿ, ಯಾಕಂದ್ರೆ ಮಳೆಗಾಲದಲ್ಲಿ ಮಧ್ಯದಲ್ಲಿ
ಸ್ವಚ್ಛ ಮಾಡಬಹುದು ಆ ರಸ್ತೆದ್ದು ಕಾಮಗಾರಿಗಳೆಲ್ಲ.
ಮಾಡಿದ್ದೇವೆ.
ದಾರಿದೀಪಗಳ ಸಮಸ್ಯೆ ಇದೆ, ಅಮ್ಟಾಡಿ ಕತ್ತಲಲ್ಲಿದೆ.
ದಾರಿ ದೀಪದ ಸಮಸ್ಯೆ ಹೇಗೆ ಅಂದ್ರೆ ನಮ್ಗೆ ಮಾರ್ಚಿಂದ ಮಾರ್ಚಿಗೆ ಒಂದು ಅನುದಾನವನ್ನು ಕೊಡೋದು. ಅದು ನಿರ್ವಹಣೆಯಲ್ಲಿ ನಮ್ಗೆ ಟೆಂಡರ್ ಆಗುವಾಗ ಅದು ಈ ಟೆಂಡರ್ಗೆ ಬಂದ್ರೆ ನಮ್ಗೆ ಒಂದು ತಿಂಗಳು 2 ತಿಂಗಳು ಕಷ್ಟ ಆಗ್ತದೆ. ಮತ್ತೆ ನಾವು ಸರಿ ಮಾಡ್ತಾ ಇದ್ದೇವೆ.
ಅಗತ್ಯವಿರುವ ಕಡೆಗಳಲ್ಲೇ ಬೀದಿ ದೀಪದ ವ್ಯವಸ್ಥೆ ಇಲ್ಲ, ಇದ್ದ ಬೀದಿ ದೀಪಗಳು ಕೆಟ್ಟು ಹೋಗಿದೆ, ರಿಪೇರಿ ಮಾಡುವ ವ್ಯವಸ್ಥೆ ಇಲ್ಲ. ಅಮ್ಟಾಡಿ ಗ್ರಾಮ ಪಂಚಾಯತಿಗೆ ಇಚ್ಛಾ ಶಕ್ತಿಯೇ ಇಲ್ಲ.
ಇಚ್ಛಾಶಕ್ತಿ ಉಂಟು. ಅಮ್ಟಾಡಿ ಗ್ರಾಮ ಪಂಚಾಯತಿಯಲ್ಲಿ ದಾರಿದೀಪ ನಿರ್ವಹಣೆ ಒಳ್ಳೆ ರೀತಿಯಲ್ಲಿ ಆಗ್ತಾ ಉಂಟು. ಮಾಡ್ತಾ ಈಗಲೂ ಇವತ್ತು ಕೂಡ ನಾವು ರಿಪೇರಿಗೆ ಕಳಿಸಿದ್ದೇವೆ, ಮಾಡ್ತಾ ಇದ್ದೇವೆ.
ವಿಜಯ್ ಕುಮಾರ್ ರವರ ಮೇಲೆ ಮಾಡುವಂತ ಅಪವಾದಗಳು ಹಾಗಾದ್ರೆ ರಾಜಕೀಯ ಹಿನ್ನೆಲೆಯಿಂದವ ಯಾಕೆ ಬೇಕಾಗಿ ಮಾಡ್ತಾ ಇದ್ದಾರೆ?
ಅದು ಯಾರು ಮಾಡ್ತಾರೆ ಅವರಿಗೆ ಬಿಟ್ಟದ್ದು.
ನೀವು ಎಲ್ಲ ಸರಿ ಉಂಟಂತ ಹೇಳ್ತೀರಿ, ಗ್ರಾಮಸ್ಥರು ಸರಿ ಇಲ್ಲ ಅಂತ ಹೇಳ್ತಾರೆ. ಇತ್ತೀಚೆಗೆ ನಮ್ಮ ಘನ ಸುಪ್ರೀಂ ಕೋರ್ಟ್ ಒಂದು ಆದೇಶ ಹೊರಡಿಸಿದೆ, ಬೀದಿ ನಾಯಿಗಳನ್ನು ತಡೆಗಟ್ಟಲು ಗ್ರಾಮ panchayath ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಂತೇಳಿ. ಆ ಬಗ್ಗೆ ಯಾವ್ದಾದ್ರು ಕ್ರಮ ಕೈಗೊಂಡಿದ್ರೆ? ಯಾಕಂದ್ರೆ ಹಳ್ಳಿ ಆದ್ರಿಂದ ಬೀದಿ ನಾಯಿಗಳ ಕಾಟ ಜಾಸ್ತಿ ಇದೆ, ಅದರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಿ?
ಸಾಕು ಪ್ರಾಣಿಗಳಿಗೆ ಮೊನ್ನೆ ನಾವು ಚಿಕಿತ್ಸೆಯನ್ನು ನಾವು ಕ್ಯಾಂಪ್ ಅಲ್ಲಿ ಮಾಡಿ ಕೊಟ್ಟಿದ್ದೇವೆ. ಬೀದಿ ನಾಯಿಗಳಿಗೆ ನಾವು ಮೊನ್ನೆ ಡಾಕ್ಟರ್ ಹತ್ರ ಮಾತನಾಡಿದ್ದೇವೆ. ಅದಕ್ಕೆ ಅನುದಾನವನ್ನು ನಾವು ಕ್ರಿಯೋಜನೆಯಲ್ಲಿ ಇಟ್ಟಿದ್ದೇವೆ. ಆದ್ರೆ ಮುಂದಿನ ದಿನದಲ್ಲಿ ಅವರು ಯಾವ ಸ್ಥಳಗಳೆಲ್ಲ ನಮ್ಗೆ ಕೊಡ್ತಾರೆ, ನಾವು ಒಂದು ಪಾಯಿಂಟ್ ಮಾಡ್ಲಿಕ್ಕೆ ಉಂಟು. ಆ ಪಾಯಿಂಟ್ ಮಾಡಿ ಬೀದಿ ನಾಯಿಗಳ ಸಮಸ್ಯೆಯನ್ನು ಬಗೆಹರಿಸ್ತೀರಿ.
ಗ್ರಾಮ ಪಂಚಾಯತ್ನಲ್ಲಿ ನಿವೇಶನಕ್ಕೆ ಬೇಡಿಕೆ ಇದೆ?
ಬೇಡಿಕೆ ಇದೆ.
panchayath ಹೇಗೆ ಸ್ಪಂದಿಸ್ತಾ ಇದೆ?
ಪಂಚಾಯತಿಯಲ್ಲಿ ಮುಂದಿನ 5 ವರ್ಷ ಮೊದಲು, 5-10 ವರ್ಷ ಮೊದಲು ನಮ್ದು ಕೂರ್ಯಾಳ ಗ್ರಾಮದಲ್ಲಿ ನಿವೇಶನಕ್ಕೆ ಜಾಗ ಕಾದಿರಿಸಿದೆ. ಅದು ಸ್ವಲ್ಪ ಗುಡ್ಡ ಪ್ರದೇಶ ಆದ ಕಾರಣ ಅದಕ್ಕೆ ಅಂದಾಜು ವೆಚ್ಚ 1 ಕೋಟಿ ರೂಪಾಯಿ ನಮ್ಗೆ ಅನುದಾನ, ಅದನ್ನು ಸರಿ ಮಾಡ್ಲಿಕ್ಕೇನೆ ಬೇಕು. ಅಷ್ಟು ಅನುದಾನದ ಕೊರತೆ ಇದ್ದ ಕಾರಣ ನಮ್ಗೆ ನಿವೇಶನಕ್ಕೆ ಜಾಗ ಮಂಜೂರು ಮಾಡ್ಲಿಕ್ಕೆ ಆಗಲಿಲ್ಲ.
ಹೌದು, ಮುಂದಕ್ಕೆ ಹಾಗೆ ಇರುವುದಾ ಅಥವಾ ಅದಕ್ಕೆ ಹಣವನ್ನು?
ಇಲ್ಲ, ಬೇರೆ ನಾನು ನನ್ನ ಅಧ್ಯಕ್ಷ ಸ್ಥಾನದಲ್ಲಿ ಸಹ ನಾನು ಅವರಿಗೆ ತಹಸೀಲ್ದಾರಿಗೆ ಮನವಿ ಮಾಡಿದ್ದೇನೆ, ನಿವೇಶನಕ್ಕೆ ನಮಗೆ ಕಾದಿರಿಸಬೇಕು ಜಾಗವನ್ನು ಅಂತ. ಈಗ ಮೊನ್ನೆ VA ಎಲ್ಲ ನೋಡಿ ಹೋಗಿದ್ದಾರೆ. ಈಗ ರಿಪೋರ್ಟ್ ಬಂದ ತಕ್ಷಣ ನಿವೇಶನಕ್ಕೆ ಜಾಗ ಮಂಜೂರು ಮಾಡ್ತೇವೆ.
ಅಂತೂ ನಿವೇಶನ ಅಮ್ಟಾಡಿ ಗ್ರಾಮ ಪಂಚಾಯತ್ನಲ್ಲಿ ಮರೀಚಿಕೆ ಆಗಬಾರ್ದು, ನಿವೇಶನದ ವ್ಯವಸ್ಥೆ ಮಾಡುವಂತ ಪ್ರಯತ್ನವನ್ನ ತಾವು ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೇವೆ. ಮುಂಚೆ ಕೊಟ್ಟಿದ್ದಾರೆ, ಈಗ ಸ್ವಲ್ಪ ಜಾಸ್ತಿ ಅರ್ಜಿಗಳು ಜಾಸ್ತಿ ಇದೆ. ಜಾಗ ಸರಿಗಟ್ಟಾದ ನಮಗೆ ಜಾಗ ಸಿಗ್ಲಿಲ್ಲ. ಈಗ ಮೊನ್ನೆ ತಾನೇ ಬಾಂಬಿಲ ಪದವದಲ್ಲಿ ನೋರ್ನಾಡ್ಕ ಮತ್ತೆ ಕೂರ್ಯಾಳ ಗ್ರಾಮದಲ್ಲಿ ವೀಕ್ಷಣೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೊಡಬಹುದು.
ಸರಿ, ಇದೀಗ ಚಿಕ್ಕ ಬ್ರೇಕ್, ವಿರಾಮದ ನಂತರ ಮತ್ತೆ ಮಾತುಕತೆ ಮುಂದುವರಿಯುವುದು.
Introducing the Epic New Swift. Time to go swifting.
Om Power Terminus automotive ಬ್ಯಾಟರಿಗಳು, inverters, UPS, online UPS, solar inverters ಮತ್ತು ನವೀಕರಿಸಬಹುದಾದ ಇಂಧನ ಉಪಕರಣಗಳು, tubular batteries, CCTV cameras, DVR ಮತ್ತು ಸೆಕ್ಯುರಿಟಿ ಸಿಸ್ಟಮ್ಸ್, ಗ್ಯಾಸ್ ಗೀಸರ್ಗಳು ನಮ್ಮಲ್ಲಿವೆ. ಗುಣಮಟ್ಟದ ಉತ್ಪನ್ನಗಳ ಭರವಸೆಗಾಗಿ ಇಂದೇ ಭೇಟಿ ನೀಡಿ. Om Power Terminus, Vishwas Heights, Pumpwell, Mangalore.
ಗ್ರಾಮದ ಕವರ್ panchayath ಪವರ್ ಮಾತುಕತೆಗೆ ಮತ್ತೊಮ್ಮೆ ಸ್ವಾಗತ. ವಿಜಯ್ ಕುಮಾರ್ ಅವರೇ, ತಮ್ಮ ಗ್ರಾಮ panchayath ಅಮ್ಟಾಡಿ ಗ್ರಾಮ ಪಂಚಾಯತ್ನ ರಸ್ತೆಗಳ ಸ್ಥಿತಿ ಹೇಗಿದೆ? ಪಂಚಾಯತ್ನ ಮನೆ ಮನೆಗೂ ರಸ್ತೆಗಳು ಬೇಕು. ಅಮ್ಟಾಡಿ ಗ್ರಾಮ ಪಂಚಾಯತ್ನ ರಸ್ತೆಗಳ ಅವಸ್ಥೆ ಹೇಗಿದೆ?
ಅಮ್ಟಾಡಿ ಗ್ರಾಮ panchayath ಮನೆಗೆ ಹೋಗುವ ರಸ್ತೆ, ತುಂಬಾ ರಸ್ತೆಗಳು ಇನ್ನೂ ಕೆಲಸ ಬಾಕಿ ಇದೆ.
ಮನೆಗೆ ಹೋಗುವ ರಸ್ತೆ,
ಯಾಕೆಂದ್ರೆ ನಮ್ದು ದೊಡ್ಡ ಪಂಚಾಯತಿ, ದೊಡ್ಡ ಜನಸಂಖ್ಯೆ ಇರುವಂತ ಒಂದು ಗ್ರಾಮ ಪಂಚಾಯತಿ. ಆದ ಕಾರಣ ನಾವು ಪ್ರಾಮುಖ್ಯತೆ ಯಾವುದಕ್ಕೆಲ್ಲ ಉಂಟು ಅದನ್ನು ನಾವು ರಸ್ತೆ ಮಾಡಿದ್ದೇವೆ. ಇನ್ನು ಅನುದಾನ ಬರುವಾಗ ಅದನ್ನು ಕೂಡ ಮಾಡುತ್ತೇವೆ.
ರಸ್ತೆ ಡಾಮರೀಕರಣಕ್ಕೆ ಜನ ಅರ್ಜಿ ಸಲ್ಲಿಸ್ತಾ ಇದ್ದಾರೆ, ನಿಮ್ಮಲ್ಲಿ ಅನುದಾನವಿಲ್ಲ, ಹೌದಾ?
ಹೌದು. ನಮಗೆ 15 ಹಣಕಾಸಲ್ಲಿ ರಸ್ತೆ ಮಾಡ್ಲಿಕ್ಕೆ ಆಗುದಿಲ್ಲ. ಶಾಸಕರ ನಿಧಿ, ಸಂಸದರ ನಿಧಿ, ಜಿಲ್ಲಾ panchayath, ತಾಲೂಕು panchayath ಅಲ್ಲಿ ಅನುದಾನ ಬಂದ್ರೆ ನಾವು ಮಾಡ್ತೇವೆ. ನಮಗೆ ಕೊಟ್ಟಿದ್ದಾರೆ, ನಾವು ಮುಂದುವರಿಸ್ತಾ ಇದ್ದೇವೆ.
ಕಲಾಯಿ ಭಾಗದ ರಸ್ತೆ ಅವ್ಯವಸ್ಥೆಯ ಆಗರವಾಗಿದೆ, ಜನರು ಬೈಯುತ್ತಾ ಇದ್ದಾರೆ ಪಂಚಾಯತಿಗೆ, ಅಧ್ಯಕ್ಷರಿಗೆ.
ಕಲಾಯಿ ಭಾಗದಲ್ಲಿ ಅಂದ್ರೆ ಕಲಾಯಿ ಭಾಗದಲ್ಲಿ ಅರ್ಧ ರಸ್ತೆ ನಮ್ಗೆ ಪುರಸಭೆ ರಸ್ತೆ ಅದು.
ಆ ಸಮಸ್ಯೆ ಏನದು?
ನಮ್ಮ panchayath ರಸ್ತೆ ನಮ್ದು ಪೂರ್ಣಗೊಂಡಿದೆ. ಅಲ್ಲಿ ಮಾಮಾಯಿ ದೇವಸ್ಥಾನದವರೆಗೂ ಪೂರ್ಣ ಕಾಂಕ್ರೀಟೀಕರಣ ಆಗಿದೆ. ಇನ್ನು ಒಂದು 100-200 ಮೀಟರ್ ರಸ್ತೆಯನ್ನು ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ
ಅದನ್ನು ಪುರಸಭೆಯವರಿಗೆ ತಿಳಿಸಲಿಲ್ಲ?
ಪುರಸಭೆಯವರಿಗೆ ತಿಳಿಸಿದ್ದೇವೆ. ಆದ್ರೆ ಅಲ್ಲಿ ರಸ್ತೆ ಅಗಲೀಕರಣ ಮಾಡ್ಲಿಕ್ಕೆ ಅನಾನುಕೂಲ ಆದ ಕಾರಣ ಸಮಸ್ಯೆ, ಅಂದ್ರೆ ಜನರದ್ದೇ ಸಮಸ್ಯೆ.
Bantwala ಪುರಸಭೆ ಮತ್ತು ಅಮ್ಟಾಡಿ ಗ್ರಾಮ ಪಂಚಾಯತ್ನ ನಡುವೆ ಇರುವಂತ ಒಂದು ಅದು ಎರಡರ ಮಧ್ಯದಲ್ಲಿ ಅವರು ಸೊರಗಿದ್ದಾರೆ.
ರಸ್ತೆ,
ಈಗ ಅಲ್ಲಿ ಜನರು ಸೊರಗಿದ್ದಾರೆ. ಬಾಂಬಿಲ ಪದವ ಮೂಲಕ ಕುರಿಯಾಳ ರಸ್ತೆ, ರಸ್ತೆಯುದ್ದಕ್ಕೂ ಡಾಮರ್ ಆಗಿಲ್ಲ. ಇದು ಗ್ರಾಮ panchayath ಅಲ್ಲ?
ಗ್ರಾಮ
ಬಾಂಬಿಲ ಪದವು ಕುರಿಯಾಳ ರಸ್ತೆ ಸಂಪರ್ಕ ರಸ್ತೆ.
ಅದು ಡಾಮರ್ ಆಗಿಲ್ಲ, ಇದು ಬೇಡಿಕೆಯ ರಸ್ತೆ ಜನ ಹೇಳ್ತಾ ಇದ್ದಾರೆ.
ಅದು ರಸ್ತೆ ಬೇಡಿಕೆ ಇದೆ, ಆದ್ರೆ ಅಷ್ಟು ದೊಡ್ಡ ಅನುದಾನ ನಮ್ಗೆ ಬರ್ಲಿಲ್ಲ. ನಾವು ಅನುದಾನವನ್ನು ದೂರದೃಷ್ಟಿ ಯೋಜನೆಯಲ್ಲಿ ನಾವು ಜೋಡಣೆ ಮಾಡಿದ್ದೇವೆ.
ಎಲ್ಲ ಅನುದಾನ ಬರ್ಲಿಲ್ಲ ಬರ್ಲಿಲ್ಲ ಅಂತ ಹೇಳಿದ್ರೆ ಅದನ್ನು ಜನರಿಗೆ ಹೇಳಿದ್ರೆ ಆಗ್ತದ? ತಾವು ಅಧಿಕಾರದಲ್ಲಿ ಇರುವವರು, ಜವಾಬ್ದಾರಿ ಇರುವವರು ಜನರ ಬೇಡಿಕೆಯನ್ನು ಈಡೇರಿಸಬೇಕಲ್ಲ. ಇಲ್ಲಾಂದ್ರೆ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ಉತ್ತರವನ್ನು ಕೊಡುದಿಲ್ಲ ಅವರು.
ನಮಗೆ 5 ವರ್ಷದ ದೂರದರ್ಶಿ ಯೋಜನೆಯಲ್ಲಿ ನಮ್ಗೆ ಒಂದು ಪಟ್ಟಿ ಮಾಡ್ಲಿಕ್ಕೆ ಇರ್ತದೆ. ಆ ಪಟ್ಟಿಯಲ್ಲಿ ನಾವು ಯಾವುದೆಲ್ಲ ರಸ್ತೆಯಲ್ಲಿ ಡಾಮರೀಕರಣ, ಕಾಂಕ್ರೀಟೀಕರಣ ಯಾವುದೆಲ್ಲ ಬೇಕು ಅದನ್ನು ಜೋಡಣೆ ಮಾಡಿ ನಾವು ಕಳಿಸಿದ್ದೇವೆ. ಬಂದ ತಕ್ಷಣ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೇವೆ.
ಪ್ರಾರಂಭ ಮಾಡ್ತೀರಿ. ಮಳೆಗಾಲದಲ್ಲಿ ನೀವು ಸರಿಯಾದ ಸಮಯದಲ್ಲಿ ಚರಂಡಿಯ ಹೂಳೆತ್ತುವಂತ ಕೆಲಸ ಆಗುತ್ತಿಲ್ಲ, ಆದ್ದರಿಂದ ರಸ್ತೆ ಹಾಳಾಗಿದೆ ಅಂತೇಳಿ ಜನರು ಹೇಳ್ತಾರೆ.
ನಮ್ಮ ನಮ್ಮ ವಾರ್ಡಿನ ಮೆಂಬರ್ನವರು ಸೇರಿ ಅದಕ್ಕೆ ಚರಂಡಿ ವ್ಯವಸ್ಥೆಗೆ ಕೆಲಸಕ್ಕೆಲ್ಲ ಸ್ಪಂದನೆ ಕೊಡ್ತಾ ಇದ್ದಾರೆ. ನಾವು ಮಾಡಿದ್ದೇವೆ.
ಎಲ್ಲಾ ಮೆಂಬರ್ಗಳಿಗೂ ಅಧ್ಯಕ್ಷರಾಗಿ ನೀವಿರುವವರು, ಅದನ್ನು ಮಾಡಿಸುವಂತ ಜವಾಬ್ದಾರಿ ನಿಮ್ಮದು. ಎಲ್ಲಾ ಗ್ರಾಮದವರು ಮಾಡ್ತಾ ಇದ್ರೆ ಈ ಅಪವಾದವನ್ನು ನೀವು ಕೇಳಲಿಕ್ಕಿರ್ಲಿಲ್ಲ. ಅವ್ರು ಮಾಡ್ಲಿಲ್ಲ, ಆದ್ರಿಂದ ನೀವು ಕೇಳ್ತಾ ಇದ್ದೀರಿ.
ಇಲ್ಲ, ನಮಗೆ ನಮ್ಮ ಅಮ್ಟಾಡಿ panchayath ಗ್ರಾಮದಲ್ಲಿ ವ್ಯಾಪ್ತಿಯಲ್ಲಿ ಎಲ್ಲ ಸದಸ್ಯರು ನಾವು ಒಟ್ಟಾಗಿ ಕೆಲಸ ಮಾಡುವವರು, ಎಲ್ಲ ಸ್ಪಂದನೆ ಇದೆ, ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ.
ಯಾಕಂದ್ರೆ ನಿಮ್ಗೆ ಸಮಸ್ಯೆ ಇಲ್ಲ, ನಿಮ್ಮದೇ ಶಾಸಕರಿದ್ದಾರೆ, ಶಾಸಕರ ಕೇಂದ್ರ ಸ್ಥಳಕ್ಕೆ ಹತ್ತಿರವಾಗಿ ಗ್ರಾಮ panchayath ಇದೆ. ಸಮಸ್ಯೆಯನ್ನು ಪರಿಹರಿಸುವ ಮೂಲಕ ಅವರಿಗೆ ಅವಕಾಶ ಇದೆ, ಅನುದಾನ ಅವರಿಂದ ನಿಮಗೆ ಪಡಿಬಹುದು, ಅವರ ಸಹಕಾರದೊಂದಿಗೆ ನಿಮ್ಗೆ ಆ ಕೆಲಸವನ್ನು ಪೂರೈಸಬಹುದಲ್ಲ.
ಸಿಗ್ತಾ ಇದೆ.
ಈ ಸಮಸ್ಯೆಗಳನ್ನು ಶಾಸಕರ ಹತ್ರ ಹೇಳಿದ್ದೀರಾ ನೀವು?
ಹೇಳಿದ್ದೇವೆ. ನಮ್ಗೆ ಮೊನ್ನೆ ತಾನೇ ನಮಗೆ ಬಿಡುಗಡೆ ಆದ ಹಣವನ್ನು ನಮಗೆ ಪಾವತಿ ಈಗ ರಸ್ತೆಗೆ ಅಂತ ಕಾಮಗಾರಿ ಪಟ್ಟಿಯಲ್ಲಿ ಕೊಟ್ಟಿದ್ದಾರೆ. ಅದರ ಅನುದಾನ ಟೆಂಡರ್ ಪ್ರಕ್ರಿಯೆಯಲ್ಲಿ ಇದೆ. ಬಂದ ಟೆಂಡರ್ ಆದ ತಕ್ಷಣ ನಮ್ಮ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ,
ಎಲ್ಲ ಕಾರ್ಯಗತ ಆಗ್ತಾ ಇದೆ.
ಆಗ್ತಾ ಇದೆ.
ನಿಮ್ಮ panchayath ಅಭಿವೃದ್ಧಿ ಅಧಿಕಾರಿಗಳ ಬಗ್ಗೆ ಅವರ ಸಹಕಾರ ನಿಮ್ಗೆ ಹೇಗೆ ಉಂಟು?
ತುಂಬಾ ಚೆನ್ನಾಗಿದೆ.
ಯಾರವರು?
ಗೋಕುಲ್ ದಾಸ್ ಭಕ್ತ ಅಂತ.
ನಿಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಅಭಿವೃದ್ಧಿ ಯೋಜನೆಗಳಿಗೂ ಸ್ಪಂದನೆ ಉಂಟು.
ಸ್ಪಂದನೆ ಕೊಡ್ತಾ ಇದೆ ಅವರಿಗೆ. ನಮ್ಗೆ ಅಂದ್ರೆ ನಮ್ಮ ಪಂಚಾಯತಿಯಲ್ಲಿ ನಮ್ಗೆ ಅವರು ಸಜಿಪ ಮುಂಡೂರು ಮತ್ತೆ ಅಮ್ಟಾಡಿ ಗ್ರಾಮ panchayath ಎರಡೂ panchayath ಚಾರ್ಜ್ ಉಂಟು.
ಚಾರ್ಜ್ ಉಂಟು.
ಆದ ಕಾರಣ ನಮ್ಗೆ ನಮ್ಮ ಪಂಚಾಯತಿಯಲ್ಲಿ ಈಗ ತುಂಬಾ ಕೆಲಸ ಆಗಿದೆ, ಆಗ್ತಾ ಇದೆ.
ಗ್ರಾಮದಲ್ಲಿ ಹಂದಿ ಸಾಕಾಣಿಕೆಯ ವಿರುದ್ಧ ಗ್ರಾಮಸ್ಥರ ವಿರೋಧ ಇದೆ, ಆಕ್ರೋಶ ಇದೆ. ಏನ್ ಕ್ರಮ ಕೈಗೊಂಡಿದ್ದೀರಿ ನೀವು?
ಅದಕ್ಕೆ ಮೊನ್ನೆ ನಾವು ನೋಟಿಸ್ ಮಾಡಿದ್ದೇವೆ. ಅದು ಸಹ ತೆಗೀಲಿಕ್ಕೆ ಅವರಿಗೆ ನೋಟಿಸ್ ಕೊಟ್ಟ ನಂತರ ಅವರು ನಮ್ಮ ಆರೋಗ್ಯ ಇಲಾಖೆಯವರು ಬಂದು ನೋಡಿದ್ದಾರೆ. ನಾವು ಅವರಿಗೆ ಸಮಯಾವಕಾಶ ಕೊಟ್ಟಿದ್ದೇವೆ. ಅದೊಂದು ಜೀವಿ ಆದ ಕಾರಣ ನಮಗೆ ಅದು ಪಂಚಾಯತಿಯಲ್ಲಿ ತಂದು ಇಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಸೂಕ್ತ ವ್ಯವಸ್ಥೆಗೆ ನಾವು ಕ್ರಮ ತಗೊಳ್ತೇವೆ.
ಗ್ರಾಮದ ಜನರಿಗೆ ಅನಾರೋಗ್ಯ ಬರ್ಬೋದು, ಮಾರಕವಾದಂತಹ ರೋಗ ಬರ್ಬೋದು. ಆರೋಗ್ಯ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಗ್ರಾಮ ಸಭೆಯಲ್ಲಿ ಚರ್ಚೆಯಾಗಿದೆ, ತಾರಕಕ್ಕೆ ಏರಿದೆ.
ಆದ್ರೂ ಅದರ ಬಗ್ಗೆ ಏನು ಪರಿಹಾರ ಅದಕ್ಕೆ ಸಿಗ್ಲಿಲ್ಲ.
ಇಲ್ಲ, ಗ್ರಾಮ ಸಭೆಗೆ ಯಾರು ಬರ್ಲಿಲ್ಲ, ಅದರ ಬಗ್ಗೆ ಚರ್ಚೆ ಆಗ್ಲಿಲ್ಲ.
ಇಲ್ಲ, ಖಂಡಿತ ಗ್ರಾಮದಲ್ಲಿ ಗ್ರಾಮ ಸಭೆ ಸಮರ್ಪಕವಾಗಿ ನಡೀತಾ ಇದೆ.
ಇಲ್ಲ, ಖಂಡಿತ.
ಮಹಿಳಾ ಗ್ರಾಮ ಸಭೆ, ಮಕ್ಕಳ ಗ್ರಾಮ ಸಭೆ ಹೀಗೆ ನಡೀಬೇಕಲ್ಲ, ನಡೀತಾ ಇದೆ.
ಅದು ನಡೀತಿದೆ. ಮಕ್ಕಳ ಗ್ರಾಮ ಸಭೆ ಈ ನೆಕ್ಸ್ಟ್ ವೀಕ್ ಅಲ್ಲಿ ನಡೀತದೆ.
ಗ್ರಾಮ ಸಭೆ
ಮೊನ್ನೆ ನಮ್ಮ ಗ್ರಾಮ ಸಭೆ ಮುಗಿಯಿತು. ಪ್ರಥಮ ಹಂತ ಮೊನ್ನೆ 18 ತಾರೀಕಿಗೆ ಆಗಿದೆ.
ಅಮ್ಟಾಡಿ ಗ್ರಾಮದಲ್ಲಿ ನೀವು ಅಧ್ಯಕ್ಷರು, ನಿಮ್ಮ ಆಡಳಿತದಲ್ಲಿ ನೆನಪಲ್ಲಿ ಉಳಿಯುವಂತ, ಜನ ಮರೆಯದಂತ, ಯಾರೂ ಮಾಡದಂತ ಮಾಡಿದ ಅಭಿವೃದ್ಧಿ ಕಾರ್ಯ ಯಾವುದು? ವಿಜಯಕುಮಾರ್ರ ಹೆಸರು ಹೇಳುವಂತದ್ದು ಯಾವುದುಂಟು?
ರಸ್ತೆ ಅಭಿವೃದ್ಧಿ.
ಯಾವುದು ರಸ್ತೆ?
ಅಮ್ಟಾಡಿ ಗ್ರಾಮ ವ್ಯಾಪ್ತಿಯ ತುಂಬಾ ರಸ್ತೆ ಈಗ ಸಂಪರ್ಕ ರಸ್ತೆಯನ್ನು ಮಾಡಿದೆ.
ಎಲ್ಲ ಸಂಪರ್ಕ ರಸ್ತೆ.
ಶಾಲಾ ಕೊಠಡಿ, ಮತ್ತೆ ನಮ್ಮದು ಪಂಚಾಯತ್ ಒಂದು ನರೇಗಾದಲ್ಲಿ LRM shed ಅಂತ ಮೊನ್ನೆ ಉದ್ಘಾಟನೆ ಆಗಿದೆ ಅದು. ಮತ್ತೆ ಸ್ಕಾಲರ್ಶಿಪ್ ಕೊಡುವುದರಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಸವಲತ್ತನ್ನೆಲ್ಲ ಕೊಟ್ಟಿದ್ದೇವೆ ನಾವು. ಅನಾರೋಗ್ಯದಲ್ಲಿದ್ದವರಿಗೆ ಸಹ ಸಹಾಯ ಮಾಡಿದ್ದೇವೆ.
ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ.
ಮಾಡಿದ್ದೇವೆ.
ನೀವು ಬಿಜೆಪಿ ಬೆಂಬಲಿತ ಅಧ್ಯಕ್ಷ. ಅಮ್ಟಾಡಿ ಗ್ರಾಮದಲ್ಲಿ ಬಿಜೆಪಿಯಲ್ಲಿ ಬಿರುಕು ಇದೆ. ಇದು panchayath ಅಧ್ಯಕ್ಷ ಉಪಾಧ್ಯಕ್ಷರ ನಿಮ್ಮ ಚುನಾವಣೆಯಲ್ಲಿ ಎರಡನೇ ಅವಧಿಯಲ್ಲಿ ಆದಂತಹ ಚುನಾವಣಾ ಸಂದರ್ಭದಲ್ಲಿ ಬಹಿರಂಗವಾಗಿದೆ, ಹೌದಾ?
ಇಲ್ಲ, ಅದು ಎರಡು ಗ್ರಾಮದಲ್ಲಿ ಒಂದು 2.5 ವರ್ಷ ಕೂರಿಯಾಳ, 2.5 ವರ್ಷ ಅಮ್ಟಾಡಿ ಅಂತ ಇತ್ತು. ಕೂರಿಯಾಳ ಮತ್ತೆ ಅಮ್ಟಾಡಿಗೆ ಅಧ್ಯಕ್ಷ ಸ್ಥಾನ ಕೊಡುವಲ್ಲಿ ಸ್ವಲ್ಪ ಮಾತುಕತೆ ಆಗಿದೆ. ಆದ್ರೆ ಪಕ್ಷದ ಆಫೀಸಲ್ಲಿ ಅದು ತೀರ್ಮಾನ ಆಗಿ ನಮಗೆ ಅಮ್ಟಾಡಿ ಗ್ರಾಮಕ್ಕೆ ಮಾಡಿದೆ.
ರಾಜಿಸೂತ್ರವನ್ನು ಮಾಡಿದ್ದೀರಿ. ಗ್ರಾಮದಲ್ಲಿ ರುದ್ರಭೂಮಿಯ ಸ್ಥಿತಿ ಹೇಗಿದೆ?
ಚೆನ್ನಾಗಿದೆ.
ಎಲ್ಲಿ ರುದ್ರಭೂಮಿ ಇದೆ?
ಈಗ ನನ್ನ 55ನೇ ಬ್ಲಾಕ್ ನಂಬರ್ ಅಲ್ಲಿ ಇದೆ, ಅಮ್ಟಾಡಿ ಗ್ರಾಮದ 55ನೇ ಬ್ಲಾಕ್.
ಅಧ್ಯಕ್ಷರು ಎಲ್ಲರನ್ನು ಅಧ್ಯಕ್ಷರ ವಾರ್ಡ್ಗೆ ಹಾಕಿದ್ದೀರಾ ಅಂತ. 55.
ಇಲ್ಲ, ಇದು ನಾನು ಬರುವ ಮೊದಲೇ ನಮ್ಮ ದಾನಿಗಳಾದ ಸೇಸಪ್ಪ ಕೋಟೆನವರು ಕಟ್ಟಿದಂತ ಕಟ್ಟಡ, ಸ್ಮಶಾನ ಕಟ್ಟಡ.
ಅಲ್ಲಿ
ಅವರು ಜೀವಂತ ಇರುವಾಗಲೇ ನನ್ನನ್ನು ಅಧ್ಯಕ್ಷ ಮಾಡಿದರು ಅಲ್ಲಿ. ಅವತ್ತಿದ್ದ ಇವತ್ತಿವರೆಗೂ ನಾನೇ ಅಧ್ಯಕ್ಷ. ಅಲ್ಲಿ ನಮ್ಮ ನೀರು ಬಿಡುವವರೊಬ್ರು ಸುಡ್ತಾ ಇದ್ರು ಅಲ್ಲಿ, ಜಗನ್ನಾಥ್ ಅಂತ ಹೇಳಿ. ಅವರು ತೀರದ ನಂತರ ನಾವು ಕಮಿಟಿ ಮಾಡಿದ್ದೇವೆ, ಸಮಿತಿ ಆಗಿದೆ ನಮ್ಮ ಸ್ಮಶಾನದ. ಸ್ಮಶಾನ ಸಮಿತಿಯಲ್ಲಿ ನಾನೇ ಅಧ್ಯಕ್ಷ ಆಗಿದ್ದೇನೆ. ಸ್ಮಶಾನದಲ್ಲಿ ನಾವು ಹೆಣ ಊರಿನವ್ರದ್ದು ಯಾರ್ದು ಹೆಣ ಇದ್ರೆ ನಾವು ಊರಿನವರೇ ಸೇರಿ ಹೆಣ ಸುಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಆದಷ್ಟು ಯಾರಿಗೂ ಜನ ಅವ್ರಿಗೆ ಇಲ್ಲದಿದ್ರೆ ಇವತ್ತಿನವರೆಗೂ ನಾನೇ ಸುಡುವುದು, ನಾನೇ ಆ ಕೆಲಸವನ್ನು ಮಾಡ್ತಾ ಇದ್ದೇನೆ. ಅದು ನನಗೆ ತುಂಬಾ ಹೆಮ್ಮೆ ತಂದಿದೆ.
ಸುಡುವಂತ ಕೆಲಸವನ್ನು ಪಂಚಾಯತ್ನ ಅಧ್ಯಕ್ಷರು ಮಾಡ್ತಾ ಇದ್ದೀರಿ.
ನಾನೇ ಈಗಲೂ ಮಾಡ್ತಾ ಇದ್ದೇನೆ.
ಒಳ್ಳೆಯ ಕಾರ್ಯ, ಪುಣ್ಯದ ಕಾರ್ಯವನ್ನು ತಾವು ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೇನೆ.
ಆ ರುದ್ರಭೂಮಿ ಈಗ ಪಂಚಾಯತ್ನ ಅಂಡರ್ನಲ್ಲಿ ಇದೆ ಅಥವಾ ಅದು ಖಾಸಗಿಯಾಗಿ ಉಂಟಾ?
panchayath ಅಂಡರ್ ಅಲ್ಲಿ panchayath ನಮ್ಗೆ 1.5 ಎಕರೆ ಜಾಗ ನಮ್ಮ panchayath ಹೆಸರಲ್ಲಿ ಇದೆ. ಸ್ಮಶಾನ ರುದ್ರಭೂಮಿ ಅಂದ್ರೆ RTC ಇದೆ. ಅದರಲ್ಲಿ panchayath ಕಟ್ಟಡ ಇದೆ.
ಮೊನ್ನೆ ತಾನೇ ಶಾಸಕರ 5 ಲಕ್ಷ ಅನುದಾನದಲ್ಲಿ ಇಂಟರ್ಲಾಕ್ ಮತ್ತೆ ಶೌಚಾಲಯ ಸಹ ಆಗಿದೆ.
ರುದ್ರಭೂಮಿ ಒಳ್ಳೆ ರೀತಿಯಲ್ಲಿ ಅಲ್ಲಿ ಇದೆ.
ಕಾಂಕ್ರೀಟ್ ರಸ್ತೆ ಜಿಲ್ಲಾ ಪಂಚಾಯತಿಯಿಂದ ರಸ್ತೆ ಆಗಿದೆ. ಗ್ರಾಮ ಪಂಚಾಯತಿಯಿಂದ ಮುಂಚಿನ ಅಧ್ಯಕ್ಷರಿಂದ ಗ್ರಾಮ ಪಂಚಾಯತಿಗೆ panchayath ಅನುದಾನದಿಂದ ಕಾಂಕ್ರೀಟೀಕರಣ ಆಗಿದೆ.
ಸರಿ, ಕೃಷಿಕರೊಂದಿಗೆ ಸ್ಪಂದಿಸಿ ಗ್ರಾಮದ ಕೃಷಿಕರ ಸಮಸ್ಯೆಗೆ panchayath ಯಾವ ರೀತಿ ಸ್ಪಂದಿಸಿದೆ?
ಕೃಷಿಕರಿಗೆ ನರೇಗಾದಿಂದ ಸಿಗುವಂತ ಎಲ್ಲಾ ಸವಲತ್ತನ್ನು ಕೆರೆ ಅಭಿವೃದ್ಧಿ ಆಗ್ಲಿ, ಬಾವಿ ಆಗ್ಲಿ, ಕೊಳವೆ ಬಾವಿ, ಮತ್ತೆ ಇಂಗುಗುಂಡಿ, ಅಡಿಕೆಗೆ ನರೇಗಾದಲ್ಲಿ ನಮ್ಮದು ಇಷ್ಟೊಂದು ಅನುದಾನ ಉಂಟು, ಇಷ್ಟು ಅಡಿಕೆ ಗುಂಡಿ ತೆಗೀಲಿಕ್ಕೆ, ಅದೆಲ್ಲ ಈಗಲೂ ಆಗ್ತಾ ಇದೆ, ಆಗಿದೆ.
ಯಾವುದೆಲ್ಲ? ಹಾಗೆ. ಆಡಳಿತ ಪಕ್ಷದ ಸದಸ್ಯರ ಬೆಂಬಲ ಹೇಗಿದೆ? ಸಿಬ್ಬಂದಿಗಳ ಸಹಕಾರ ಹೇಗಿದೆ ನಿಮಗೆ?
ತುಂಬಾ ಚೆನ್ನಾಗಿದೆ.
ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ನಿಮ್ಗೆ ಸಹಕಾರ ಸಿಬ್ಬಂದಿಗಳು ಏನು ಕೊರತೆ ಇಲ್ಲ?
ಸಹಕಾರ ನೀಡ್ತಾ ಇದ್ದಾರೆ. ಏನ್ ಕೊರತೆ ಇಲ್ಲ.
ವಿರೋಧ ಪಕ್ಷಗಳ ಸಹಕಾರ ಹೇಗಿದೆ?
ವಿರೋಧ ಪಕ್ಷ ಅಂತ ನಮ್ಗೆ ಇಲ್ಲ ನಮ್ಮ ಅಮ್ಟಾಡಿ ಗ್ರಾಮ ಪಂಚಾಯತಿಯಲ್ಲಿ.
ಇಲ್ಲ. ಒಟ್ಟು ಎಷ್ಟು ಮೆಂಬರ್ಗಳಿದ್ದಾರೆ?
ನಮ್ಮದ್ರಲ್ಲಿ 20 ಮೆಂಬರ್ ಇದ್ದಾರೆ.
ವಿರೋಧ ಮುಕ್ತವಾಗಿರುವಂತ ಒಂದು panchayath.
ಆದ್ರೆ ಅವರು ಪಕ್ಷ ಬೆಂಬಲಿತ ಅಭ್ಯರ್ಥಿ ಆದ್ರು ನಮ್ಮಲ್ಲಿ ವಿರೋಧ ಪಕ್ಷ ಅಂತ ಆಗ್ಲಿಲ್ಲ. ಎಲ್ಲರೂ ಒಟ್ಟುಗೂಡಿ ನಾವು 20 ಸದಸ್ಯರು ಸೌಹಾರ್ದವಾಗಿದ್ದೇವೆ, ಮಾಡ್ತಾ ಇದ್ದೇವೆ.
ಇಲ್ಲ, ಸೌಹಾರ್ದವಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ಗ್ರಾಮ ಪಂಚಾಯತಿಗೆ ಬರುವ ಅನುದಾನ, ನಿಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಬರುವಂತ ಅನುದಾನ ಏನಾದ್ರೂ ಕಮ್ಮಿ ಆಗಿದೆಯಾ? ಅದಕ್ಕೆ ಹೊಡೆತ ಬಿದ್ದಿದೆಯಾ?
ಹೌದು, ಯಾಕೆಂದ್ರೆ ಬಿಜೆಪಿ ಸರ್ಕಾರ ಇರುವಾಗ ನಮ್ಗೆ ಬೇಕಾದಷ್ಟು ಅನುದಾನ ಬಂದಿದ್ದು. 300 ಕೋಟಿ ರೂಪಾಯಿ ಅನುದಾನದಲ್ಲಿ ಇಡೀ karavali ಭಾಗಕ್ಕೆ ನಮ್ಗೆ ಅನುಕೂಲವಾಗಿದೆ. ನಮ್ಮ ಪಂಚಾಯತಿಯಲ್ಲಿ ತುಂಬಾ ಬೇಡಿಕೆ ಇದೆ. ಅಮ್ಟಾಡಿ ಪಂಚಾಯತಿಯಲ್ಲಿ ತುಂಬಾ ಬೇಡಿಕೆ. ಆದ್ರೆ ಅಮ್ಟಾಡಿ ಪಂಚಾಯತಿಯಲ್ಲಿ ನಮ್ಗೆ ಅನುದಾನದಲ್ಲಿ 15 ಹಣಕಾಸು ಬಿಟ್ರೆ ಬೇರೆ ಯಾವ್ದು ನಮ್ಮ ಹತ್ರ ಇರುದಿಲ್ಲ. ಹಾಗೆ ಈಗಿನ ಸರ್ಕಾರದಲ್ಲಿ ನಮ್ಮ ಶಾಸಕರಿಗೆ ಅನುದಾನವನ್ನು ಕಡಿಮೆ ಬಂದ ಕಾರಣ ನಮ್ಮ ಅಮ್ಟಾಡಿ panchayath ಗ್ರಾಮ ವ್ಯಾಪ್ತಿಗೆ ನಮ್ಗೆ ಕೆಲಸ ಮಾಡ್ಲಿಕ್ಕೆ ತೊಂದರೆ ಆಗಿದೆ.
ಶಾಸಕರ ಅನುದಾನದಿಂದ ಎಲ್ಲ ಗ್ರಾಮ ಪಂಚಾಯತ್ಗಳಿಗೂ ಕಮ್ಮಿ ಆಗ್ತದೆ, ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿರುವ ಪಂಚಾಯತ್ಗಳಿಗೆ
ಕಮ್ಮಿ ಆಗ್ತದೆ ಹೌದು. ನಮ್ಗೆ ಶಾಸಕರಿಗೆ ಅನುದಾನ ಬಂದ್ರೆ ನಮ್ಮ ಪಂಚಾಯತಿ ಅನುದಾನ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ.
ಹಾಗೆ karavali ಇಡೀ ನಮ್ಮ dakshinakannada ಜಿಲ್ಲೆ karavali ಭಾಗಕ್ಕೆ ಗ್ಯಾರಂಟಿ ಯೋಜನೆಯಲ್ಲಿ ನಮ್ಗೆ ಅನುಕೂಲ ಕಡಿಮೆ ಆಗಿದ್ದ ಕಾರಣ ನಮ್ಮ ಅಭಿವೃದ್ಧಿ ಸ್ವಲ್ಪ ಕುಂಠಿತವಾಗಿದೆ.
ಗ್ರಾಮ ಪಂಚಾಯತ್ನ ಕೊನೆಯ ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ಗ್ರಾಮ ಪಂಚಾಯತ್ನ ಎರಡನೇ ಅವಧಿ ಅಧ್ಯಕ್ಷರಾಗಿ ಮುಕ್ತಾಯ ಹಂತದಲ್ಲಿದ್ದೀರಿ. ಗ್ರಾಮದ ಅಭಿವೃದ್ಧಿಗೆ ನಿಮ್ಮ ಇನ್ನು ಇರುವ ಯೋಚನೆಗಳೇನು? ಯಾವುದು ಯೋಚನೆಗಳನ್ನು ಮಾಡಿದ್ದೀರಿ ನೀವು? ಗ್ರಾಮದಲ್ಲಿ ಅಗತ್ಯವಾಗಿ ಏನಾಗಬೇಕಿದೆ?
ನಮ್ಗೆ ಈಗ ಆರೋಗ್ಯ ಉಪ ಆರೋಗ್ಯ ಕೇಂದ್ರ ಅಂತ ಈಗ ನಮ್ಮ ಕೆಂಪುಗುಡ್ಡೆಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಕಾರ್ಯನಿರ್ವಹಿಸ್ತಿದೆ. ನಲ್ಕೆಮಾರ್ ಜಾಗದಲ್ಲಿ ನಾನು ಸರ್ಕಾರಿ ಜಾಗದಲ್ಲಿ 27 ಸೆನ್ಸ್ ಜಾಗವನ್ನು ಆರೋಗ್ಯ ಉಪಕೇಂದ್ರಕ್ಕೆ ನಾನು ಕಾದಿರಿಸಿದ್ದೇನೆ. ನನ್ನ panchayath ನನ್ನ ಅವಧಿಯಲ್ಲಿ ನಾನು ಕಳಿಸಿದ್ದಕ್ಕೆ ತಹಸೀಲ್ದಾರ್ ಸ್ಪಂದನೆ ಕೊಟ್ಟು RTC ಆಗಿದೆ. ಅದಕ್ಕೆ 65 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಈಗ ಟೆಂಡರ್ ಪ್ರಕ್ರಿಯೆಯಲ್ಲಿ ಬೆಂಗಳೂರಲ್ಲಿದೆ. ಹಾಗೆ ಕುರಿಯಾಳದಲ್ಲಿ ಈಗ ಕಟ್ಟಡ ಇದೆ. ಅದರಲ್ಲಿ 5 ಸೆನ್ಸ್ ಜಾಗ ಇತ್ತು. ಅದನ್ನು ಸಹ 10 ಸೆನ್ಸ್ಗೆ ಮಾಡ್ಬೇಕಂತ ಹೇಳಿದ್ರು. ಅದನ್ನು ಸಹ ಅಳತೆ ಮಾಡಿ 10 ಸೆನ್ಸ್ಗೆ RTCಗೆ ಹೋಗಿದೆ. ಅದಕ್ಕೂ 65 ಲಕ್ಷ ರೂಪಾಯಿ ನಮಗೆ ಅನುದಾನ ಒದಗಿಸಿದೆ. ಅದನ್ನು ನಾವು ಮುಂದಿನ ಹಂತದಲ್ಲಿ ಕೆಲಸ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ.
ಮುಂದಿನ ಹಂತದಲ್ಲಿ ಆಗುವಾಗ ವಿಜಯಕುಮಾರ್ ಅಧ್ಯಕ್ಷ ಪಟ್ಟದಿಂದ ಇಳೀತಾರೆ, ನಿಮ್ಮ ಕೆಲಸ ಆಗುದಿಲ್ಲ. ಮಾಡದೆ ಉಳಿಯುತ್ತೆ ಅಲ್ಲ ಅಂತೇಳಿ ನಿಮ್ಗೆ ನಿಮ್ಮ ಕನಸು ಈಡೇರ್ಲಿಲ್ಲ ಅಂತ ಹೇಳುವಂತ ನೋವು ನಿಮ್ಗೆ ಆಗುದಿಲ್ವ?
ಇಲ್ಲ, ಮುಂದಿನ ಅಂದ್ರೆ ಯಾರು ಅಧ್ಯಕ್ಷರಾದ್ರೆ ಅವ್ರು ನಿಭಾಯಿಸ್ತಾರೆ ಅಂತ ನನ್ಗೆ ಧೈರ್ಯ ಉಂಟು, ನಂಬಿಕೆ ಇದೆ, ಸಹಕಾರ ಇದೆ.
ನಂಬಿಕೆ ಇದೆ, ಅವರಿಗೆ ಸಹಕಾರ ಇದೆ, ಇಷ್ಟು ಹೊತ್ತು ಗ್ರಾಮದ ಕವರ್ panchayath ಪವರ್ ಮಾತುಕತೆಯಲ್ಲಿ ನಮ್ಮ ಜೊತೆಯಲ್ಲಿ ಅಮ್ಟಾಡಿ ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ ಅಧ್ಯಕ್ಷರಾಗಿರುವ ವಿಜಯ್ ಕುಮಾರ್ ಅವರು ಇಷ್ಟು ಹೊತ್ತು ಅವರ ಗ್ರಾಮದ ಅಭಿವೃದ್ಧಿಯ ವಿಚಾರಧಾರೆಯನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಇವರಿಗೆ ನಮ್ಮ Bantwala ನಮ್ಮ ನ್ಯೂಸ್ನ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ನಿಮಗೂ ಧನ್ಯವಾದಗಳು ಹಾಗೂ ನಮ್ಮ Bantwala news ಚಾನಲ್ಗೂ ಧನ್ಯವಾದ.
Introducing the Epic New Swift. Time to go swifting.
Om Power Terminus automotive ಬ್ಯಾಟರಿಗಳು, inverters, UPS, online UPS, solar inverters ಮತ್ತು ನವೀಕರಿಸಬಹುದಾದ ಇಂಧನ ಉಪಕರಣಗಳು, ಟ್ಯೂಬ್ಯುಲರ್ ಬ್ಯಾಟರೀಸ್, ಸಿಸಿಟಿವಿ ಕ್ಯಾಮೆರಾಸ್, DVR ಮತ್ತು ಸೆಕ್ಯುರಿಟಿ ಸಿಸ್ಟಮ್ಸ್, ಗ್ಯಾಸ್ ಗೀಸರ್ಗಳು ನಮ್ಮಲ್ಲಿವೆ. ಗುಣಮಟ್ಟದ ಉತ್ಪನ್ನಗಳ ಭರವಸೆಗಾಗಿ ಇಂದೇ ಭೇಟಿ ನೀಡಿ. Om Power Terminus, Vishwas Heights, Pumpwell, Mangalore.